ಇಲ್ಲೊಂದು ದೇವಾಲಯ ಇದೆ, ಏನು ದೇವರು ಅಂತ ಗೊತ್ತಿಲ್ಲ. ಓಪನ್ ಪ್ಲೇಸ್ ದೇವರು, ಏನು ಇದಿಲ್ಲ, ಇದೇನು ಮಹಿಮೆ ಗೊತ್ತಿಲ್ಲ. ಇಲ್ಲಿ ದೇವರು ಏನು ದೇವರು ಅಂತ ಇಲ್ಲಿ ಯಾರೊಬ್ಬರು ಇದ್ರೆ ಕೇಳೋಣ. ಏನು ದೇವರು ಇಲ್ಲಿ, ಏನು ಮಹಿಮೆ, ಯಾಕೆ ಗುಡಿಸ್ಲಿಲ್ಲ ಅಂತ ಗೊತ್ತಿಲ್ಲ. ಇಲ್ಲಿ ಮೊಸರು ಅಭಿಷೇಕ ಮಾಡಿದ್ದಾರೆ. ಕುತ್ಕೊಳಕ್ಕೆಲ್ಲ ಜಾಗ ಚೆನ್ನಾಗಿದೆ, ಹಲವಾರು ದೇವಾಲಯಗಳಿದೆ. ಏನು ದೇವರಮ್ಮ ಇವರು?
ಬಿಸಿಲು ಮಾರಿಯಮ್ಮ, ಬಿಸಿಲು ಮಾರಿಯಮ್ಮ,
ಹಾಂ, ಬಿಸಿಲು ಮಾರಿಯಮ್ಮ
ಬಿಸಿಲು ಮಾರಿಯಮ್ಮ ದೇವಿ.
ಇವರು. ಬಿಸಿಲು ಇವರು ಲೇಡೀಸ್ ಇಬ್ರು.
ಹಾ,
ಈ ಅಮ್ಮ ಬಿಸಿಲು, ಆಯಮ್ಮ ಮಾರಿಯಮ್ಮನಾ? ಹಾಂ, ಇಬ್ರಿಗೂ ಒಂದೇ ಹೆಸರು, ಬಿಸಿಲು ಮಾರಿಯಮ್ಮ ಅಂತ ಇವರು.
ಇಬ್ರಿಗೂ ಒಂದೇ ಹೆಸರು. ಹಾ,
ಇವ್ರಿಗೆ ಅದಕ್ಕೆ ಇದಕ್ಕೆ ಚಪ್ರ ಹಾಕಿಲ್ಲ. ಬಿಸಿಲು ಮಾರಿಯಮ್ಮ ಅಂದರೆ ಬಿಸಿಲು ಇರಲಿ ಅಂತ ಚ ಎಲ್ಲ.
ಮಳೆ ಗಾಳಿ ಚಳಿ ಎಲ್ಲ ಇರುತ್ತೆ.
ಓಹೋ ಹೋ, ಬಿಸಿಲು ಮಾರಿಯಮ್ಮ ಅನ್ನೋಗೆ ಮಳೆ ಗಾಳಿ ಚಳಿ ಎಲ್ಲ ನೋಡಿ. ಇಲ್ಲಿ ಬಿಸಿಲು ಬಿಸಿ ಲು ಮಾರಿಯಮ್ಮ, ಹಾಂ, ಶ್ರೀ ಬಿಸಿ ಲು ಮಾರಿಯಮ್ಮ, ಶ್ರೀ ಬಿಸಿಲು ಮಾರಿಯಮ್ಮ ದೇವಿ ಇವರು.
ಶ್ರೀ ಬಿಸಲು ಮಾರಮ್ಮ ದೇವಿ ದೇವಿ.
ಇಬ್ಬ ಏನಮ್ಮ ಇತಿಹಾಸ ಅನ್ನೋ ಗೊತ್ತಾ ನಿಮಗೆ ಇದ್ರ ಬಗ್ಗೆ?
ಇತಿಹಾಸ ಗೊತ್ತು, ಬಟ್ ಈ ಟೈಮಲ್ಲಿ ಯಾರು ಹೇಳಲ್ಲ. ಬಟ್ ಇವ್ರು ದೊಡ್ಡವರು, ಅವ್ರು ಚಿಕ್ಕವರು.
ಬಿಸಿಲು ಮಾರಿಯಮ್ಮ ಅವ್ರು ದೊಡ್ಡವರು ಚಿಕ್ಕವರು, ಹೆಂಗೆ ಇಲ್ಲಿ ಉದ್ಭವ ಆಯಿತು ಏನನ್ನ ಹೇಳಿ ಮೇಡಮ್, ಅದು ಹೆಂಗೆ ಇದೆ?
ಇದು ನಮ್ ನನ್ನ ಗೊತ್ತಿರೋ ಪ್ರಕಾರ ತಲತಲಾಂತರದಿಂದ ಈ ಅಮ್ಮ ಇರೋದು. ಇವತ್ತು ನಿನ್ನೆ ಮೊನ್ನೆ ದೇವರಲ್ಲ ಇವರು.
ಹಾಂ ಹಾಂ.
ನಮ್ ತಂದೆಗೆ ಏಳನೇ ಜನ್ರೇಷನ್, ನಮ್ಗೆ ಎಂಟನೇ ಜನ್ರೇಷನ್ ಇದು.
ಓ, ನಿಮ್ಮ ಎಂಟನೇ ಜನ್ರೇಷನ್ ನಿಮ್ಮ ಪರಿವಾರದ ದೇವಸ್ಥಾನನಾ ಈ ಅಮ್ಮ?
ಹಾ, ಅಂದ್ರೆ ಪರಿವಾರ ಅಂದ್ರೆ ಸನ್ ಈ ಊರವ್ರದ್ದು ಅಂತ ಇದು ಊರಿಗೆ ಸೇರಿದ್ದು ದೇವ್ರು ಇವರು.
ಹ್ಞೂ
ಬಟ್ ನಾವು ಅವತ್ತ ಅವಾಗಿಂದ ಪೂಜೆ ಮಾಡ್ಕೊಂಡ್ ಬರ್ತಾ ಇದೀವಿ.
ಹಾಂ, ನಿಮ್ಮ ಮನೆತನದವರು.
ಹಾ, ನಮ್ ತಂದೆ, ನಮ್ಮ ಅಜ್ಜಿ, ಇವಾಗ ನಾವು ಎಲ್ಲ ಮಾಡ್ಕೊಂಡ್ ಬರ್ತಾ ಇದೀವಿ.
ಹ್ಞೂ ಹ್ಞೂ. ಓ, ನಿಮ್ಮ ಅಂದರೆ ಇದು ಉದ್ಭವ ಆಗಿರೋದಾ, ಯಾರನ್ನ ಸ್ಥಾಪನೆ ಮಾಡಿದ ಹೆಂಗೆ?
ಸ್ಥಾಪನೆ ಅಂತೂ ಅಲ್ಲ, ಉದ್ಭವ ಅಂತ ಹೇಳ್ತಾರೆ ದೊಡ್ಡವ್ರು, ನಮ್ಮ ಪೂರ್ವಿಕರೆಲ್ಲ ಹಂಗೆ ಹೇಳ್ತಿದ್ದು.
ಹಾಂ ಹಾಂ. ಉದ್ಭವ ಮೂರ್ತಿ ನಮ್ಮ ಬಿಸಿಲು ಮಾರಿಯಮ್ಮ ಇಲ್ಲೇ ಉದ್ಭವ ಆಗಿದ್ದಾರೆ ಅಂತ ನಿಮ್ಮ ಪೂರ್ವ.
ಹಾ, ತುಂಬಾ ವರ್ಷಗಳ ಈ ಅಮ್ಮಂದು, ಏನ್ ನಿನ್ನೆ ಮೊನ್ನೆ ದೇವ್ರಲ್ಲ ಇವರೆಲ್ಲ.
ಹಾಂ ಹಾಂ. ಏನು ಇವ್ರು ಹೆಂಗೆ ಇಲ್ಲಿ ಆದರೂ ಏನ ಕನ್ಸು ಗಿನ್ಸು ಏನ ಬಂತು, ಹೆಂಗೆ ಅದ್ರ ಇತಿಹಾಸ?
ಹಂಗಂತಲ್ಲ, ನಮ್ಮ ನಮಗೆ ಗೊತ್ತಿರೋ ಪ್ರಕಾರ ಇವ್ರಿಗೆ ಪೂಜೆ ಮಾಡ್ಬೇಕು ಅನ್ನೋ ಒಂದ್ ಕಾರಣಕ್ಕೆ ನಮ್ಮ ಸ- ನಮ್ಮ ಕನಸಲ್ಲಿ ಬಂದು ಹೇಳಿ ಪೂಜೆ ಮಾಡಿಸ್ಕೋಗಿದ್ದಾರೆ.
ಹ್ಞೂ. ನಿಮ್ಮ ಮನೆತನದವ್ರ ಕನ್ಸಲ್ಲಿ ಬಂದು ಹೇಳಿ ಪೂಜೆ ಮಾಡಿಸ್ಕೊಂಡು ಇಲ್ಲಿ ನೆಲೆಸಿದ್ದಾರೆ.
ಹಾ,
ಈ ಜಮೀನು ಈ ಜಮೀನು ಇದೆಲ್ಲ
ಇಲ್ಲಿ ಊರವ್ರು ಅದು ಗೊತ್ತಿಲ್ಲ. ಇದು ಊರಿಗೆ ಸಂಬಂಧಪಟ್ಟಿದೆ. ಇದು ಉಪಾರಳ್ಳಿ ಅಂತ ಕರಿತೀವಿ.
ಇದು
ಅಲ್ಲಿ ಎದುರುಗಡೆ ಇರೋದು ಬಂದು ಬಾಗಿಲು, ಆ ದ್ವಾರ ಅಂತ ಹೇಳ್ತೀವಲ್ಲ, ಊರಿಗೆ ಸಂಬಂಧಪಟ್ಟಿರೋರು.
ಹಾಂ ಹಾಂ,
ಆ ಊರಿಗೆ ಈ ಅಮ್ಮ ಸಂಬಂಧಪಟ್ಟಿರೋ ಗ್ರಾಮ ದೇವತೆ ಅಂತ ಕರೀತಾರೆ ಇವ್ರು.
ಗ್ರಾಮ ದೇವತೆ ಅಂತ.
ಹಾ
ಓಹೋ, ಈ ಉಪ್ಪಾರಹಳ್ಳಿ ಗ್ರಾಮ ದೇವತೆ ನಮ್ಮ ಬಿಸಿಲು ಮಾ ಶ್ರೀ ಬಿಸಿಲು ಮಾರಮ್ಮ ದೇವತೆ ಈ ಉಪ್ಪಾರಹಳ್ಳಿ ಗ್ರಾಮ ದೇವತೆ.
ಹಾ, ಶ್ರೀ ಬಿಸಲು ಮಾರಮ್ಮ ದೇವಿ.
ಮೊದಲ ಕಾಲದಲ್ಲಿ ಇದು ಹಳೇ ಬೆಂಗಳೂರು. ನಿಜವಾಗ್ಲೂ ನಿಮ್ಗೆ ಹೇಳ್ಬೇಕು ಅಂದರೆ ಇದು ನಿಜವಾದ ಬೆಂಗಳೂರು. ಆ ಸಮಯಕ್ಕೆ ಈಕೆ ಇಲ್ಲಿ ಸ್ಥಾಪನೆ ಆಗಿ ನೋಡಿ ಇಲ್ಲಿ ಪೂರ್ತಿ ಶಿಲಾ ನಿಮಗೆ ಸಿಗುತ್ತೆ. ಮಕ್ಕಳ ಸಮೇತ ಇದ್ದಾಳೆ ತಾಯಿ ಇಲ್ಲಿ. ಹ್ಞೂ.
ನಿಮಗೆ ಇನ್ನೂ ಹಲವಾರು ವಿಷಯಗಳಿಲ್ಲಿ ತೋರಿಸ್ತೀನಿ ಬನ್ನಿ ಏನೇನಿದೆ ಅಂತ. ಈ ಕಡೆಯಿಂದ ನೋಡ್ಕೊಂಬರೋಣ. ಬಿಸಿಲು ಮಾರಮ್ಮ ಈಕೆ ಇಲ್ಲಿ ಸ್ಥಾಪನೆ ಆಗಿದ್ದಾಳೆ, ಪೂಜೆ ಮಾಡಿಸ್ಕೊತಾ ಇದ್ದಾರಂತೆ. ಇವು ನಾಗರ ಕಲ್ಲುಗಳು, ಸಿಕ್ಕಾಪಟ್ಟೆ ನಾಗರ ಕಲ್ಲುಗಳಿದಾವೆ ಇಲ್ಲಿ, ಇಷ್ಟೊಂದು ನಾಗರ ಕಲ್ಲುಗಳಿದ್ದಾವೆ. ಇನ್ನು ಈ ಇಲ್ಲಿರೋ ಶಿಲೆಗಳಿಗೆ ನಾಗರ ಕಲ್ಲು ಅಂತ ಕರೀತಾರೆ. ಇಲ್ಲಿರೋ ಎಲ್ಲ ಶಿಲೆಗಳಿಗೂ ನಾಗರ ಕಲ್ಲು ಅಂತಲೇ ಕರೀತಾರೆ. ಹ್ಞೂ ಇದು ಬಿಸಿಲು ಶ್ರೀ ಬಿಸಿಲು ಮಾರಮ್ಮ ದೇವಾಲಯದಲ್ಲಿ ಇರು ಸ್ಥಾಪನೆ ಆಗಿರುವ ನಾಗರ ಕಲ್ಲುಗಳು. ಇಲ್ಲಿ ಪರಿಸರ ತುಂಬ ಪ್ರಶಾಂತವಾಗಿದೆ. ಪ್ರಶಾಂತ ಅಂದರೆ ಎಲ್ಲ ಸೌಂಡ್ ಗಿೌಂಡ್ ಎಲ್ಲ ಇದೆ, ಬಟ್ ಈ ಒಂದು ಸ್ಥಳದಲ್ಲಿ ಯಾವುದೇ ರೀತಿ ಇದಿಲ್ಲ. ಚೆನ್ನಾಗಿದೆ ದೇವಸ್ಥಾನ. ಚಾವಣಿನೇ ಇಲ್ದಿರ ಇರೋದು, ಮೇಲೆ ಸೂರು ಇಲ್ದಿರ ಇರೋಂಥ ದೇವಾಲಯ. ನನಗೆ ತುಂಬ ಖುಷಿ ಆಯಿತು. ಈ ವಿಶೇಷ ಏನಂದರೆ ಮೇಲೆ ಸೂರಿಲ್ಲ, ಹಾಗೆ ಬಿಸಿಲು ಗಾಳಿ ಚಳಿ ಮಳೆಗೇನೆ ಈ ತಾಯಿ ಇಲ್ಲೇ ಇರ್ ಇರ್ತಾಳೆ. ಉಪ್ಪಾರಹಳ್ಳಿ ಗ್ರಾಮಸ್ಥರ ದೇವತೆ ಈಕೆ. ನೀವು ಎದುರುಗಡೆ ನೋಡ್ತಾ ಇದ್ದೀರಲ್ಲ, ಇದೊಂದು ಉಪ್ಪಾರಹಳ್ಳಿ. ಯಾರೋ ಅಭಿಷೇಕ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಇಲ್ಲಿ ಸ್ಟ್ಯಾಚು ಇದೆ. ಈ ಎದುರುಗಡೆ ದ್ವಾರ ಇದೆಯಲ್ಲ, ಆ ಕಡೆ ಹಳ್ಳಿ ಇದು ಮೊದಲು. ಆ ಹಳ್ಳಿಯವರೆಲ್ಲ ಇಲ್ಲಿ ಪೂಜೆ ಪುರಸ್ಕಾರಗಳು ಮಾಡ್ತಾಯಿದ್ರು. ಉಪ್ಪಾರಹಳ್ಳಿ ದೇವಸ್ಥಾನ, ಬಿಸಿಲು ಮಾರಮ್ಮ ದೇವಿ. ಓಕೆ, ಧನ್ಯವಾದಗಳು.